ರಾಜಕಾರಣ ಅಂದ್ರೆ ಒಂದು ಸಿದ್ಧಾಂತ, ಕಾರ್ಯಕ್ರಮದ ಆಧಾರದ ಮೇಲೆ ರಾಜಕೀಯ ಮಾಡಬೇಕು ಹೊರತು ಸ್ವಾರ್ಥಕ್ಕೋಸ್ಕರ ರಾಜಕೀಯ ಮಾಡೋರನ್ನ ನಂಬೇಡಿ, ಅವ್ರನ್ನ ಬೆಳೆಸಬೇಡಿ.
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಈ ಒಂದು ಹತ್ತು ಹದಿನೈದು ದಿವಸದಿಂದ ಬಿ ಜೆ ಪಿಯ ಮಾಜಿ ಮಂತ್ರಿ ಹಾಲಿ ಶಾಸಕ ರಮೇಶ್ ಜಾರಕಿಹೊಳಿ ಅವರ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಭೇಟಿ ಆದ್ರಂತೇಳಿ ಎಲ್ಲೆಲ್ಲೋ ಸೋಷಿಯಲ್ ಮೀಡಿಯಾದಾಗ ವೈರಲ್ ಆಗತೈತಿ. ಆದರೆ ಇವತ್ತು ನಾನು ಒಂದು ಫೇಸ್ಬುಕ್ ತೆಗಿತ್ನಾಗ ಸಿದ್ದರಾಮಯ್ಯನವರ ಒಂದು ರಮೇಶ್ ಜಾರಕಿಹೊಳಿ ಅವ್ರ ಬಗ್ಗೆ ಒಂದು ಬಹಿರಂಗ ಸಭಾದಾಗ ಹೇಳಿದ್ದ ಆ ವಿಡಿಯೋ ನೋಡ್ತೇನೆ ನಾ. ಒಟ್ಟಾರೆ ರಮೇಶ್ ಜಾರಕಿಹೊಳಿ ಅವ್ರ ಬಗ್ಗೆ ಸಿದ್ದರಾಮಯ್ಯನವ್ರು ಹೇಳ್ತಾರೆ, ಆವತ್ತ ವಿಧಾನ ಪರಿಷತ್ ಚುನಾವಣೆ ಒಳಗೆ ನಾವು ವೀರ್ ಕುಮಾರ್ಗ ಟಿಕೆಟ್ ಕೊಟ್ಟಿದ್ದು, ಅವತ್ತು ನೀನು ಮಂತ್ರಿ ಇದ್ದಿ. ಆವತ್ತ ವಿವೇಕ್ರಾವ ಪಾಟೀಲ್ರನ್ನ ಪರವಾಗಿ ನೀವು ಬ್ಯಾಟಿಂಗ್ ಬೀಸಿ ಆರಿಸ್ತಂದ್ರಿ. ಇವತ್ತು ಅವ M L C Vivekrao Patil ಆದ್ರ ಮ್ಯಾಗ ಅವರ ಕಾಂಗ್ರೆಸ್ನಿಂದ ಟಿಕೆಟ್ ಕೊಡ್ರಿ ಅಂತ ನೀವು ಕೇಳ್ತಾರೆ. ಸಿದ್ದರಾಮಯ್ಯನವರ ಟಿಕೆಟ್ ಕೊಡಾಕ ಆಗ್ವಾತಂತ ಹೇಳ್ತಾರೆ ಅಂತ ನೀವು ಹೇಳತ್ತೀರಿ ಅಂತ ಅವ್ರ ಕಿವಿಗೆ ಬೀಳ್ತದೆ, ಸಿದ್ದರಾಮಯ್ಯನವ್ರ ಕಿವಿಗೆ. ಸಿದ್ದರಾಮಯ್ಯನವ್ರು ಬಹಿರಂಗವಾಗಿ ಹೇಳ್ತಾರೆ, ಅವ್ರಿಗೆ ವಿವೇಕ್ರಾವ ಪಾಟೀಲ್ರಂದ್ರೆ ವಿ ಎಲ್ ಪಾಟೀಲ್ರ ಮಗ ಅಂತ ಟಿಕೆಟ್ ಕೊಡ್ಬೇಕೇನು ನಾವು, ಏನಂತ ಕೊಡಬೇಕು? ಮತ್ತು ಅವ್ರಿಗೆ ಅಷ್ಟು ಅಭಿಮಾನ ಇದ್ದಿದ್ರೆ ಮೊನ್ನೆ ಎಮ್ ಎಲ್ ಸಿ ಎಲೆಕ್ಷನ್ದಾಗ ವಿವೇಕ್ರಾವ್ ಪಾಟೀಲ್ರನ್ನೇ ನೀವು ಟಿಕೆಟ್ ಕೊಡಬೇಕಾಗಿತ್ತು. ಅದನ್ನು ಬಿಟ್ಟು ನಿಮ್ಮ ತಮ್ಮ ಲಖನ್ ಜಾರಕಿಹೊಳಿ ಅವ್ರಿಗೆ ಯಾಕೆ ಕೊಟ್ರಿ ಅಂತೇಳಿ ಭಾಳ ಜನರಿಗೆ ಮಣ್ಮುಟ್ಟುವಂಗೆ ಹೇಳ್ತಾರೆ. ಇದು ಯಾಕೋ ನಿಮ್ಮ ಮುಂದೆ ಹೇಳ್ಬೇಕಂದಿದ್ದೆ. ಯಾಕಂದ್ರೆ ಸಿದ್ದರಾಮಯ್ಯ ಸಿದ್ದರಾಮಯ್ಯನವ್ರು ಈ ನಾಡು ಕಂಡ ಅತ್ಯಂತ ನೇರ ನಿಷ್ಠುರದಿಂದ ಮಾತನಾಡುವಂಥ ಒಬ್ಬ ರಾಜಕಾರಣಿ. ಯಾಕೋ ಇದನ್ನು ಅವ್ರು ಹೇಳಿದ ನಿಮ್ಮ ಮುಂದೆ ಹೇಳ್ತೀವಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಈ ರಮೇಶ್ ಜಾರಕಿಹೊಳಿ ಎಲ್ಲ ಕಡೆ ಹೇಳ್ತಾನಂತೆ ಸಿದ್ದರಾಮಯ್ಯನವರು ಆ ಇವ್ರಿಗೆ ಟಿಕೆಟ್ ಕೊಡದೆ, ಯಾರಿಗೆ ಅವ ವಿವೇಕರಾವ್ ಪಾಟೀಲ್ಗೆ ಟಿಕೆಟ್ ಕೊಡದೇನೆ ಮೋಸ ಮಾಡ್ಬಿಟ್ರು ಅಂತ. ಹೋದ್ ಸಾರಿ ವೀರ್ ಕುಮಾರ್ ಪಾಟೀಲ್ ವಿರುದ್ಧವಾಗಿ ನಿಲ್ಲಿಸಿದ್ರು, ನಮ್ಮ ಅಭ್ಯರ್ಥಿ ಸೋಲ್ಸಿದ್ರು. ಸೋಲ್ಸಿದ ಮೇಲೆ ವಿವೇಕರಾವ್ ಪಾಟೀಲ್ ಇಂಡಿಪೆಂಡೆಂಟ್ ಆಗಿ ಗೆದ್ದದು. ನಮ್ಮ ಪಕ್ಷಕ್ಕೆ ಬರಲೇ ಇಲ್ಲ ಪುಣ್ಯಾತ್ಮ, ನಮ್ಮ ಪಕ್ಷಕ್ಕೆ ಸೇರ್ಕೊಳ್ಳೇ ಇಲ್ಲ. ನಮ್ಮ ಪಕ್ಷಕ್ಕೆ ಸೇರ್ಕೊಳ್ದೇ ಇದ್ದವರು ಟಿಕೆಟ್ ಕೊಟ್ಟಾರ? ಕಾಂಗ್ರೆಸ್ನಲ್ಲಿ ಕೆಲಸ ಮಾಡಿರೋರ್ಗೆಲ್ಲ ಟಿಕೆಟ್ ಕೊಡೋದು ವಿ ಎಲ್ ಪಾಟೀಲ್ ಮಗ ಅಂತ ಕೊಟ್ಬಿಡಕ್ಕಾಗುತ್ತಾ? ಅದು ಹೋಗ್ಲಿ, ಅವ್ ಯಾರ್ ಫಾಲೋಯರು? ರಮೇಶನ್ ಫಾಲೋಯರ್. ಹಿಂದ್ಗಡೆ ರಮೇಶ್ ಹಿಂದ್ಗಡೆ ಬ್ಯಾಗ್ ಹಿಡ್ಕ ತಿರ್ಗಾಡ ಗಿರಾಕಿ ಅವ. ನಿನ್ಗೆ ಅಷ್ಟೊಂದು ಪ್ರೀತಿ ಇದ್ದಿದ್ರೆ ವಿವೇಕ್ ರಾವ್ ಪಾಟೀಲ್ ಮೇಲೆ ನಿನ್ ತಮ್ಮನ್ ಯಾಕೆ ನಿಲ್ಸಿದೆ? ಇವನ್ನೇ ನಿಲ್ಸ್ಬೋದಾಗಿತ್ತಲ್ಲ.
ರಮೇಶ್ ಜಾರಕಿಹೊಳಿ, ಸತ್ಯ ಅರ್ಥ ಮಾಡ್ಕೊಳ್ಳಿಕ್ಕೆ ಜನರಿಗೆ ಶಕ್ತಿ ಇದೆ. ನೀವು ಎಷ್ಟೇ ಸುಳ್ಳು ಹೇಳಿದ್ರು ಕೂಡ ಜನರನ್ನ ದಾರಿ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆಯ್ತಪ್ಪ, ನಾವು ಕಾಂಗ್ರೆಸ್ನಿಂದ ಮೂರು ಜನ ಕುರುಬರು ಕೊಟ್ಟಿದ್ದೀವಿ. ನೀವೆಷ್ಟು ಜನ ಕೊಟ್ಟಿದ್ದೀರಿ? ಬಿಜೆಪಿ ಅವರು ಎಷ್ಟು ಜನ ಕೊಟ್ಟಿದ್ದಾರೆ ಹೇಳಿ ನೋಡೋಣ. ರಾಜಕಾರಣ ಅಂದ್ರೆ ಒಂದು ಸಿದ್ಧಾಂತ, ಕಾರ್ಯಕ್ರಮದ ಆಧಾರದ ಮೇಲೆ ರಾಜಕೀಯ ಮಾಡಬೇಕು ಹೊರತು ಸ್ವಾರ್ಥಕ್ಕೋಸ್ಕರ ರಾಜಕೀಯ ಮಾಡೋರನ್ನ ನಂಬೇಡಿ, ಅವ್ರನ್ನ ಬೆಳೆಸಬೇಡಿ.